ಸರ್ಕಾರದ ಗಮನಕ್ಕೆ ನಿಲ್ದಾಣ ಅಭಿಯಾನ ಬೆಳಿಗ್ಗೆ ಹತ್ತು ಗಂಟೆಯಿಂದ ನಿರಂತರವಾಗಿ ನಾವು ಗಮನ ಸೆಳೆಯುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಶಾಂತಿನಗರದ ಬಸ್ ನಿಲ್ದಾಣದಲ್ಲಿ ನಮ್ಮ ಪ್ರತಿನಿಧಿ ವೆಂಕಟೇಶ್ ಈಗಾಗಲೇ ಭೇಟಿಯನ್ನು ಕೊಟ್ಟಿದ್ದಾರೆ. ಅಲ್ಲಿನ ಅವ್ಯವಸ್ಥೆ ಬಗ್ಗೆ ನಮ್ಮ ಮುಂದೆ ಸವಿಸ್ತಾರವಾಗಿ ಲೈವ್ ಬಂದು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ. ಈಗ ಸದ್ಯಕ್ಕೆ ನಿನ್ನೆ ಅಲ್ಲಿ ಒಂದಷ್ಟು ದೃಶ್ಯಗಳನ್ನ ಈಗಾಗಲೇ ತಂದಿದ್ದಾರೆ. ಹೇಗಿತ್ತು ಅಲ್ಲಿನ ಅವ್ಯವಸ್ಥೆ ಮತ್ತು ಅಲ್ಲಿ ಯಾವ ರೀತಿಯ ದುಸ್ಥಿತಿ ಇದೆ. ಶಾಂತಿನಗರ ಬಸ್ ನಿಲ್ದಾಣ ಅಂತಂದ್ರೆ ಶಾಂತವಾಗಿ ಜನ ಅಲ್ಲಿ ಹೋಗಿ ಬಸ್ಗಳಿಗಾಗಿ ಕಾಯಬಹುದಾ ಅಂತ ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಈ ಹೈಟೆಕ್ ಮಾಡೆಲ್ ಅಲ್ಲಿ ಬಸ್ ಸ್ಟಾಪ್ ಮಾಡ್ತೀವಿ ಅಂತ ಹೋಗಿ ಯಾವ್ದ್ಯಾವ್ದೋ ಶೀಟ್ ಹಾಕ್ತಾರೆ, ಏನೇನೋ ರಾಡ್ ತರ್ತಾರೆ, ಇನ್ನೇನೋ ಗ್ಲಾಸ್ ಹಾಕ್ತಾರೆ, ಮತ್ತೇನೋ ಮಾಡ್ತಾರೆ. ಅವು ಒಂದು ಮೂರು ವರ್ಷ ಕೂಡ ಬಾಳಿಕೆ ಬರೋದಿಲ್ಲ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿ ಇದೆ ಅಂತ. ಗ್ಲಾಸಿಂದ ಒಳ್ಳೆ ಡಿಸೈನ್ ಮಾಡೋಕೆ ಹೋಗಿ ಒಂದು ಹೈಟೆಕ್ ಸ್ಪರ್ಶ ಕೊಡೋಕೆ ಹೋಗ್ತಾರೆ, ಅದರ ನಿರ್ವಹಣೆ ಇಲ್ಲ ಅಂತಂದ್ರೆ ನೀವು ಏನೇ ಡಿಸೈನ್ ಮಾಡಿದ್ರು, ಏನೇ ಮಾಡಿಫಿಕೇಶನ್ ಮಾಡಿದ್ರು ನೋ ಯೂಸ್, ನೋ ಯೂಸ್. ನಿರ್ವಹಣೆ ಬೇಕು. ಆ ಗ್ಲಾಸ್ಗಳು ಎಷ್ಟು ಗಲೀಜಾಗಿ ಯಾವ ರೀತಿ ಹಳ್ಳ ಹಿಡ್ದಿವೆ ಅಂತ ನೋಡ್ತಾ ಇದ್ದೀರಿ. ನಿರ್ವಹಣೆ ಇಲ್ಲ ಅಂತಂದ್ರೆ ಅವು ಕೆಲಸ ಮಾಡಲ್ಲ. ಆ ಚೇರ್ಗಳು ತುಕ್ಕಿಡ್ದು ಎಲ್ಲಿ ಬೇಕಲ್ಲಿ ಮುರಿದೋಗಿದ್ದಾವೆ. ವರ್ಷಕ್ಕೊಂದ್ಸರಿನೂ ಅಟ್ಲೀಸ್ಟ್ ಬಣ್ಣ ಹೊಡಿಬೇಕು, ಅವಕ್ಕೆ ನೀಟಾಗಿ ನೋಡ್ಕೋಬೇಕು. ನೋಡ್ತಾ ಇದ್ದೀರಿ, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಕಬ್ಬಿಣ ಅದೆಷ್ಟು ದಿನ ಕೆಲ್ಸಕ್ಕೆ ಬರುತ್ತೆ, ಬಣ್ಣ ಹೊಡೆದಿಲ್ಲ, ನೀಟಾಗಿ ನೋಡ್ಕೊಂಡಿಲ್ಲ ಅಂದರೆ ತುಕ್ಕಿಡ್ದು ಹಾಳಾಗೋಗುತ್ತೆ, ಹಾಳಾಗೋಗಿದೆ. ನಿರ್ವಹಣೆಯ ಸಮಸ್ಯೆ ಶಾಂತಿನಗರದ ಬಸ್ ನಿಲ್ದಾಣದಲ್ಲಿ ಎದ್ದು ಕಾಣ್ತಾ ಇದೆ. ಇನ್ನು ಪಾನ್ ಪರಾಕು ಅದು ಇದು ಹಾಕೊಂಡು ಹುಗಿದು ಗಲೀಜು ಮಾಡಿರೋದಂತೂ ಹಂಗೆ ಬಿದ್ದಿದೆ. ಸೊ ಈಗ ಅಲ್ಲಿಂದ ನೇರ ಸಂಪರ್ಕಕ್ಕೆ ಇದೀಗ ನಮ್ಮ ಪ್ರತಿನಿಧಿ ವೆಂಕಟೇಶ್ ಜಾಯ್ನ್ ಆಗ್ತಾ ಇದ್ದಾರೆ. ವೆಂಕಟೇಶ್, ಅರವಿಂದ್ ಸರ್ ಇದ್ದಾರೆ.
ಹಲೋ ವೆಂಕಟೇಶ್, ವೆಂಕಟೇಶ್ ನನ್ನ ಧ್ವನಿ ಕೇಳ್ತಾ ಇದೆಯಾ?
ಕೇಳ್ತಿದೆ ಕೇಳ್ತಿದೆ.
ಶಾಂತಿನಗರದ ಬಸ್ ನಿಲ್ದಾಣದಲ್ಲಿ ಜನ ಶಾಂತವಾಗಿರುವಂತೆ ವ್ಯವಸ್ಥೆ ಅಲ್ಲಿ ಎಲ್ಲ ಇದೆಯಾ, ಕಲ್ಪಿಸಲಾಗಿದೆಯಾ, ಏನು ಕತೆ? ಆ ದೃಶ್ಯಗಳನ್ನು ನೋಡ್ತಾ ಇದ್ದರೆ ಆಗಲೇ ವಿಜಯ್ ಹೇಳ್ತಾ ಇದ್ರು, ಆ ಪ್ಲಾಸ್ಟಿಕ್ ಶೀಟ್ಗಳನ್ನು ಭಾಳ ಅಟ್ರಾಕ್ಟಿವ್ ಮಾಡೋಕ್ಕೆ ಅಂತ ಹೋಗಿರ್ತಕ್ಕಂಥದ್ದು ನೋಡಿದ್ರೆ ಹೌದಪ್ಪ ಭಾಳ ಚೆನ್ನಾಗಿ ಮಾಡಿ ಅಂತ ಆರಂಭದಲ್ಲಿ ಕಾಣ್ತಿತ್ತೋ ಏನೋ, ಆಗಾಗಲೇ ಕಿತ್ತೋಗಿರೋದು, ಆ ಪಾಚಿ ಕಟ್ಟಿರೋದು, ಆ ಅಲ್ಲೆಲ್ಲೋ ಎರಡಕ್ಕೆ ಉಗುಳಿರೋದು, ಆಮೇಲೆ ಆ ಗಬ್ಬು ವಾಸನೆ ಹಂಡ್ರೆಡ್ ಪರ್ಸೆಂಟು ಇದೆ ಅಂತ ಕಾಣುತ್ತೆ. ನೀವು ಏನು ಮೂಗಿಟ್ಕೊಂಡು ಲೈವ್ ಕೊಡ್ತೀರಾ, ಮೂಗು ಮುಚ್ಕೊಂಡು ಕೊಡ್ತೀರಾ, ಹೆಂಗೆ ಗೊತ್ತಾಗ್ತಿಲ್ಲ ಈಗ, ದಯವಿಟ್ಟು ಹೇಳಿ.
ಇಲ್ಲ, ಬೆಂಗಳೂರಿನ ಬಹುತೇಕ ಬಸ್ ನಿಲ್ದಾಣಗಳ ಅವ್ಯವಸ್ಥೆಗಳನ್ನು ಈಗಾಗಲೇ ಸಹೋದ್ಯೋಗಿಗಳು ಕೂಡ ನಿಮಗೆ ತೋರಿಸಿರುವಂತದ್ದು. ರಾಜ್ಯದ ಜನತೆ ಕೂಡ ಇದರ ದರ್ಶನವನ್ನು ಪಡ್ಕೊಳ್ಳೋದಕ್ಕೆ ಈಗ ನಾನಿರುವಂತಹ ಒಂದು ಸ್ಥಳ ಶಾಂತಿನಗರ ಬಸ್ ನಿಲ್ದಾಣದ ಬಳಿ. ಅಂದ್ರೆ ಈ ಶಾಂತಿನಗರ ಬಸ್ ನಿಲ್ದಾಣ ನಿರ್ಮಾಣ ಆಗೋದಕ್ಕೆ ಪ್ರಮುಖ ಕಾರಣ ಅಂದ್ರೆ ಆ ತಮಿಳುನಾಡು ಮತ್ತು ಕೇರಳ ರಾಜ್ಯದ ಭಾಗಗಳಿಂದ ಬಸ್ಗಳನ್ನ ಹೋಗಿತ್ತು. ಸೊ ಅದರ ಒಂದು ಟ್ರಾಫಿಕ್ ಅನ್ನ ಕಡಿಮೆ ಮಾಡುವ ಸಲುವಾಗಿ ಕೂಡ ಇಲ್ಲಿ ಈ ಒಂದು ಬಸ್ ನಿಲ್ದಾಣವನ್ನ ಮಾಡಿದ್ರು. ಇಲ್ಲಿ ಅಂತಾರಾಜ್ಯ ಬಸ್ಗಳು ಕೂಡ ಸಾಕಷ್ಟು ಪ್ರಯಾಣವನ್ನ ಮಾಡ್ತವೆ. ಸೊ ಈಗಿನ ಒಂದು ಪರಿಸ್ಥಿತಿಯನ್ನ ನೋಡಿದ್ರೆ ನಿಜಕ್ಕೂ ಇಲ್ಲಿ ಅಂತಾರಾಜ್ಯ ಬಸ್ ನಿಲ್ದಾಣಗಳ ಪರಿಸ್ಥಿತಿ ಯಾವ ಮಟ್ಟಕ್ಕಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಕಾಣುವಂತಹದ್ದು ಇಲ್ಲಿ ಬಸ್ ನಿಲ್ದಾಣ ಆದಂತ ವೇಳೆಯಲ್ಲಿ ಸಾಕಷ್ಟು ವಿಜೃಂಭಣೆಯಿಂದ ಬಹಳಷ್ಟು ಸೊಗಸಾದ ರೀತಿಯಲ್ಲಿ ಈ ಒಂದು ಬಸ್ ನಿಲ್ದಾಣವನ್ನ ನಿರ್ಮಾಣ ಮಾಡಿದ್ರು, ಅದನ್ನ ಉದ್ಘಾಟನೆಯನ್ನು ಕೂಡ ಮಾಡಿದ್ರು. ತದನಂತರ ಅದರ ನಿರ್ವಹಣೆಯನ್ನ ಮಾಡಬೇಕಾದಂತಹ ಬಿಬಿಎಂಪಿ ಆಗಿರಬಹುದು, ಸಂಬಂಧಪಟ್ಟಂತಹ ಸಾರಿಗೆ ಇಲಾಖೆಯ ಅಧಿಕಾರಿಗಳಾಗಿರ್ಬಹುದು, ಇವ್ರ್ಯಾರು ಕೂಡ ಇದರ ಬಗ್ಗೆ ಗಮನ ಹರಿಸದೇ ಇರೋದು ನಿಜಕ್ಕೂ ಇಲ್ಲಿರುವಂತಹ ಒಂದು ಪರಿಸ್ಥಿತಿಯನ್ನ ಸಾರಿ ಸಾರಿ ಹೇಳ್ತಾ ಇದೆ. ಇಲ್ಲಿ ಪ್ರಮುಖವಾಗಿ ಕಾಣುವಂತಹ ಒಂದು ದೃಶ್ಯ ಅಂತ ಹೇಳಿದ್ರೆ ಸಬ್ವೆ ಅಂದ್ರೆ ಸುರಂಗ ಮಾರ್ಗ. ಇಲ್ಲಿ ಸುರಂಗ ಮಾರ್ಗ ಅಂತ ಹೇಳಿದ್ರೆ ಇಲ್ಲಿ ನಾಲ್ಕು ರೀತಿಯಾದಂತಹ ರಸ್ತೆಗಳಿದೆ. ನಾಲ್ಕು ಅಂದ್ರೆ ಬಸ್ಗಳು ಓಡಾಡುವಂತಹ ಒಂದು ಸ್ಥಳ ಏನಿದೆ ಅದು ನಾಲ್ಕು ಇರುವಂತಹದ್ದು. ಸೊ ಎಕ್ಸಿಟ್ ಮತ್ತೆ ಎಂಟ್ರಿ ಇದೆ. ಈ ಒಂದು ಬಸ್ ನಿಲ್ದಾಣಗಳು ಕೂಡ ಬರುವಂತದ್ದು. ಇಲ್ಲಿ ಆ ಪ್ರಯಾಣಿಕರು ಒಂದು ಆ ಪ್ಲಾಟ್ಫಾರ್ಮ್ ನಿಂದ ಮತ್ತೊಂದು ಪ್ಲಾಟ್ಫಾರ್ಮ್ ಗೆ ಹೋಗ್ಬೇಕಾದ್ರೆ ಯಾವುದೇ ರೀತಿಯಾದಂತಹ ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಹಿತದೃಷ್ಟಿಯಿಂದ ಸುರಂಗ ಮಾರ್ಗಗಳನ್ನ ನಿರ್ಮಾಣ ಮಾಡಿದ್ದಾರೆ. ಈ ಸುರಂಗ ಮಾರ್ಗಗಳ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಸೊ ಅಲ್ಲಿ ಕಾಣುವಂತಹ ಒಂದು ದೃಶ್ಯಗಳೇನಿದೆ ಅಲ್ಲಿ ಬಹುತೇಕ ಅಂದ್ರೆ ಸ್ಟೇರ್ ಕೇಸ್ ಏನಿದೆ ಅಲ್ಲಿರುವಂತಹ ಒಂದು ಸ್ಥಳವನ್ನ ನೀವು ಗಮನಿಸಿದ್ರೆ ತಿಳಿಯುತ್ತೆ. ಅಲ್ಲಿ ಸಾಕಷ್ಟು ಒಂದು ಸ್ಟೀಲ್ ವಸ್ತುಗಳಾಗಿರ್ಬೋದು, ಕಿತ್ತೋಗಿರುವಂತಹ ಚೇರ್ಗಳಾಗಿರ್ಬಹುದು, ಆ ನಿರುಪಯುಕ್ತ ವಸ್ತುಗಳು ಅಂದ್ರೆ ಉಪಯೋಗಕ್ಕೆ ಬರುವಂತಹ ವಸ್ತುಗಳನ್ನ ನಿರುಪಯುಕ್ತವಾಗಿ ಅಂದ್ರೆ ಯೂಸ್ಲೆಸ್ ಮಾಡಿ ಅಲ್ಲಿ ಬಿಸಾಕಿರುವಂತಹದ್ದು. ಅಧಿಕಾರಿಗಳು ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಗಮನ ಕೊಟ್ಟಿಲ್ಲ. ಇನ್ನು ಸಬ್ವೇಗೆ ದೊಡ್ಡ ಗೇಟ್ ಅನ್ನ ಹಾಕಿ ಭದ್ರವಾಗಿರುವಂತಹ ಒಂದು ಬೀಗವನ್ನ ಹಾಕಿದ್ದಾರೆ. ಅಂದ್ರೆ ಇಲ್ಲಿ ಯಾರು ರೀತಿಯಿಂದ ಕೆಲಸ ಮಾಡ್ತಾ ಇಲ್ಲ. ಈ ಸಬ್ವೇಗೆ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಒಂದು ಕೆಲಸಕ್ಕೂ ಬಾರದ ರೀತಿಯಲ್ಲಿ ಇರುವಂತದ್ದು. ಇನ್ನು ಸಬ್ವೇನ ಮೇಂಟೈನ್ ಮಾಡಬೇಕಾದಂತಹ ಏನು ಒಂದು ಸಿಬ್ಬಂದಿ ಇದ್ದಾರೆ ಅವರು ಕೂಡ ಇಲ್ಲಿ ಯಾವುದೇ ರೀತಿಯಾದಂತಹ ಕಾಣ್ತಾ ಇಲ್ಲ. ಇನ್ನು ಈ ಒಂದು ಆ ಆ ಪ್ಲಾಟ್ಫಾರ್ಮ್ ನ ಒಂದು ಬಸ್ ನಿಲ್ದಾಣದ ಒಂದು ಸೌಂದರ್ಯವನ್ನು ಹೆಚ್ಚಿಸಬೇಕು ಮತ್ತು ಆಕರ್ಷಕವಾದಂತಹ ಜಾಹೀರಾತುಗಳನ್ನು ಕೊಟ್ಟು ಜನರನ್ನ ಆಕರ್ಷಣೆ ಮಾಡಬೇಕು ಅನ್ನೋ ಹಿತದೃಷ್ಟಿಯಿಂದಾಗಿ ಕೂಡ ಪ್ರತಿಯೊಂದು ಪಿಲ್ಲರ್ ನಲ್ಲೂ ಕೂಡ ಒಂದು ಜಾಹೀರಾತು ನಾಮಫಲಕಗಳನ್ನ ಹಾಕಿದ್ದಾರೆ.
ಮೇಲ್ಛಾವಣಿ
ಅದು ಎಲ್ ಇ ಡಿ ಬೋರ್ಡ್ಗಳು. ಆದ್ರೆ ಈಗ ಅಲ್ಲಿ ಯಾವುದೇ ರೀತಿಯಾದಂತಹ ಬೋರ್ಡ್ಗಳಿಲ್ಲದೆ ಅದನ್ನು ನೋಡೋದಕ್ಕೆ ಸಾಕಷ್ಟು ಅಸಹ್ಯವಾಗಿ ಕಾಣ್ತಿರುವಂತದ್ದು. ಅಂದ್ರೆ ಇದರ ಒಂದು ಸೌಂದರ್ಯವನ್ನು ಹೆಚ್ಚಿಸಬೇಕಾದಂತಹ ಒಂದು ಜಾಹೀರಾತು ಫಲಕಗಳ ಮೂಲಕ ಇದು ಈಗಾಗಲೇ ಕಿತ್ತೋಗಿರುವಂತದ್ದು. ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೂ ಕೂಡ ನಿನ್ನೆ ತಂದಂತ ವೇಳೆಯಲ್ಲಿ ಅವರ ನಡುವೆ ಮತ್ತು BJP ಅಧಿಕಾರಿಗಳ ನಡುವೆ ಸಾಕಷ್ಟು ವ್ಯಾಜ್ಯ ಕೂಡ ಇದೆ ಅಂತ ಹೇಳಿದ್ರೆ ಆ ಅಮೌಂಟ್ ಸೆಟಲ್ಮೆಂಟ್ ಆಗ್ಬೇಕಾಗಿರುವಂತಹ ಮಾಹಿತಿಯನ್ನು ಕೂಡ ಹಂಚ್ಕೊಳ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಮುಂದೆ ಪ್ರಯಾಣಿಕರು ಕೂತ್ಕೊಳ್ಬೇಕಾದಂತಹ ಒಂದು ಪರಿಸ್ಥಿತಿ ಕೂಡ ಇದೆ. ಅಲ್ಲಿ ಅವರಿಗೆ ಪ್ರಮುಖವಾಗಿ ಬೇಕಾದಂತ ಒಂದು ಆಸನಗಳೇನಿದೆ, ಅವರು ಬಂದಂತ ವೇಳೆಯಲ್ಲಿ ಅವರು ತಲುಪಬೇಕಾದಂತ ಒಂದು ಸ್ಥಳಕ್ಕೆ ಹೋಗ್ಬೇಕಂದ್ರೆ ಒಂದು ಬಸ್ ನಿಲ್ದಾಣದಲ್ಲಿ ಅವ್ರು ಕೂತ್ಕೊಳ್ಳುವಂತಹ ಆಸನಗಳೇನಿದೆ ಅದರ ಒಂದು ವ್ಯವಸ್ಥೆಯನ್ನ ಈಗಾಗಲೇ ನೀವು ದೃಶ್ಯಗಳಲ್ಲಿ ಕೂಡ ನೋಡಿದ್ದೀರಾ. ಮತ್ತೊಮ್ಮೆ ನಾವು ನೋಡುವಂತಹ ಕೆಲಸವನ್ನು ಕೂಡ ನೋಡಿಸ್ತಾ ಇದೀವಿ. ಅಂದ್ರೆ ಅಲ್ಲಿ ಒಬ್ಬ ಪ್ರಯಾಣಿಕರು ಕೂತಿದ್ದಾರೆ, ಅವರ ಪಕ್ಕದ ಎಡಭಾಗದಲ್ಲಿರುವಂತಹ ಮೂರು ಸೀಟ್ಗಳ ಒಂದು ಆಸನ ಏನಿದೆ ಅದು ಕೂಡ ಸಂಪೂರ್ಣವಾಗಿ ಕಿತ್ತಿ ಕೆಳಗಡೆ ಬಿದ್ದಿದೆ. ಅದೇ ಒಂದು ಸಬ್ವೆ ಅಂದ್ರೆ ಅಲ್ಲಿಗೆ ಹೋಗುವಂತಹ ಒಂದು ಮಾರ್ಗ ಏನಿದೆ ಅದು ಸಬ್ವೆ ಆಗಿರುವಂತದ್ದು.
ಆ ಒಂದು ಆ ಚೇರ್ಗಳ ಒಂದು ಪರಿಸ್ಥಿತಿಯನ್ನ ನೀವು ಈಗಾಗಲೇ ಅದರ ವರ್ಣನೆ ಬಹಳಷ್ಟು ಸೊಗಸಾಗಿ ಕೊಟ್ರಿ. ಅಂದ್ರೆ ಈಗಾಗಲೇ ಕಿತ್ತೋಗಿರುವಂತದ್ದು, ಅದಕ್ಕೆ ಯಾವ್ದೇ ರೀತಿಯಾದಂತಹ ಪೇಂಟ್ ಅನ್ನ ಮಾಡದೆ ತುಕ್ಕಿಡ್ದಿರುವಂತಹ ಪರಿಸ್ಥಿತಿಯಲ್ಲಿ ಕೂಡ ಇರುವಂತದ್ದು. ಇನ್ನು ಶೌಚಾಲಯಗಳ ಒಂದು ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಪ್ರತಿನಿತ್ಯ ಕೂಡ ಇಲ್ಲಿ ಲಕ್ಷಾಂತರ ಜನಗಳು ಕೂಡ ಪ್ರಯಾಣಿಕರು ಇಲ್ಲಿ ಬಂದು ಹೋಗುವಂತದ್ದು. ಇನ್ನು ಬನ್ನೇರುಘಟ್ಟ ರಸ್ತೆ ಆಗಿರ್ಬೋದು, ಅತ್ತಿಬೆಲೆ ಹಾಗೂ ಬೊಮ್ಮನಹಳ್ಳಿ ಸೇರಿದಂತೆ ಈ ಒಂದು ಭಾಗಗಳಿಗೆ ಪ್ರತಿನಿತ್ಯ ಕೂಡ ನೂರಾರು ಬಿ ಎಂ ಟಿ ಸಿ ಬಸ್ಗಳು ಸಂಚಾರ ಮಾಡ್ತವೆ. ಇನ್ನು ತಮಿಳುನಾಡು, ಕೇರಳ ಭಾಗಕ್ಕೂ ಕೂಡ K S R T C ಬಸ್ಗಳು ಕೂಡ ಸಂಚಾರವನ್ನು ಮಾಡ್ತವೆ. ಇನ್ನು ಆಯಾ ರಾಜ್ಯದ ಬಸ್ಗಳು ಕೂಡ ಬಂದು ಇಲ್ಲೇ ಒಂದು ಪಾರ್ಕಿಂಗ್ ಅನ್ನ ಮಾಡಿ ಪ್ರಯಾಣಿಕರನ್ನ ಕರೆದುಕೊಂಡು ಹೋಗುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ಆದ್ರೆ ಇಲ್ಲಿ ಬರುವಂತಹ ಪ್ರಯಾಣಿಕರಿಗೆ ಒಂದು ಶೌಚಾಲಯದ ವ್ಯವಸ್ಥೆ ಕೂಡ ಸರಿಯಾದ ರೀತಿಯಲ್ಲಿ ಮಾಡಬೇಕಾದಂತಹ ಅಧಿಕಾರಿಗಳು ಅದನ್ನ ಕೇವಲ ಆ ಹಣವನ್ನು ಮಾಡುವ ಉದ್ದೇಶದಿಂದಾಗಿ ಬರುವಂತಹ ಒಂದು ಏನಿದೆ ಅದನ್ನ ಹಣವನ್ನು ಪಡೆಯೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೊರತು ಅದರ ನಿರ್ವಹಣೆಯನ್ನು ಕೂಡ ಸರಿಯಾಗಿ ಮಾಡ್ತಾ ಇಲ್ಲ. ಇನ್ನು ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಇಲ್ಲಿ ಬಸ್ ಬಸ್ಗಳ ಸಂಚಾರ ಆಗಿರೋದ್ರಿಂದ ಇದಕ್ಕೆ ಅವಶ್ಯಕತೆ ಆದಂತಹ ಅಂದ್ರೆ ಮಹಿಳೆ ಪ್ರಯಾಣಿಕರು ಬರುವಂತಹ ಒಂದು ಸಾಧ್ಯತೆ ಹೆಚ್ಚಾಗಿರುವುದರಿಂದ ಇಲ್ಲಿ ಒಂದು ವಿಶ್ರಾಂತಿ ಕೊಠಡಿಯನ್ನು ಕೂಡ ಮಾಡಿರುವಂತದ್ದು. ಅಂದ್ರೆ ಅಲ್ಲಿ ವಿಶ್ರಾಂತಿ ಕೊಠಡಿಯ ಅಲ್ಲಿ ವಿಶ್ರಾಂತಿ ಕೊಠಡಿಯನ್ನು ಮಾಡಿರ್ತಾರೆ.
ವೆಂಕಟೇಶ್
ಆದ್ರೆ ಅಲ್ಲಿ ಸರಿಯಾದ ರೀತಿಯಾದಂತಹ ವ್ಯವಸ್ಥೆಗಳನ್ನು ಮಾಡಬೇಕಾದಂತಹ ಅಧಿಕಾರಿಗಳು ಈಗ ಗಮನ ಕೊಡದೇ ಇರೋದು ಇದು ಎದ್ದು ಕಾಣುವಂತಹದ್ದು. ಜೊತೆಗೆ ಈ ಒಂದು ಬಸ್ ನಿಲ್ದಾಣದ ಒಂದು ಸಂಪೂರ್ಣ ಒಂದು ರೌಂಡ್ ಅನ್ನು ಹಾಕಿ ತೋರಿಸ್ಬೇಕಂದ್ರೆ ನಿಮ್ಗೆ ಕನಿಷ್ಠ ಇಲ್ಲ ಅಂತ ಹೇಳಿದ್ರು ಒಂದು ಹತ್ತು ನಿಮಿಷಗಳು ಬೇಕಾಗುತ್ತೆ. ಅಂದ್ರೆ ಈಗಾಗ್ಲೇ ಏನೋ ಒಂದಷ್ಟು ಭಾಗದಲ್ಲಿ ನಿನ್ನೆ ಕೂಡ ಇಲ್ಲಿ ಆ ಪರ್ಮಿಷನ್ ತಿಳ್ಕೊಳ್ಬೇಕಾಗುತ್ತೆ ಸರ್. ಇಲ್ಲಿ ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಯಾವುದೇ ಒಂದು ಸುದ್ದಿಯನ್ನ ಮಾಡ್ಬೇಕಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳಿಂದ ನೀವು ಮಾಹಿತಿಯನ್ನ ಅಂದ್ರೆ ಪರ್ಮಿಷನ್ ತೆಗೆದುಕೊಂಡು ಬರ್ಬೇಕಂತ ಹೇಳಿ. ಅಂದ್ರೆ ಅಂದ್ರೆ ಇಲ್ಲಿನ ಒಂದು ವ್ಯವಸ್ಥೆಗಳ ಬಗ್ಗೆ ಅವರಿಗೆ ಸಾಕಷ್ಟು ಅರಿವಿದೆ. ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ರು ಕೂಡ ಇಲ್ಲಿ ಯಾವುದೇ ರೀತಿಯಾದ ಆಗ್ತಾ ಇಲ್ಲ, ನಾವು ಮಾತಾಡ್ಲಿಕ್ಕೆ ಬರತ್ತಿಲ್ಲ ಅಂತ ಹೇಳಿ ಭಯವನ್ನು ಪಡ್ತಾ ಇದ್ದಾರೆ. ಅಂದ್ರೆ ಮಾಹಿತಿಗಳನ್ನ ಹಂಚ್ಕೊಳ್ಳೋಕೆ ರೆಡಿ ಇದ್ದಾರೆ, ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಹೆಸರನ್ನ ಹೇಳೋದಕ್ಕೂ ಕೂಡ ಅವರು ರೆಡಿ ಇಲ್ಲ. ಇಷ್ಟೆಲ್ಲ ಅವ್ಯವಸ್ಥೆಗಳನ್ನ ನಾವು ನೋಡ್ತಾ ಹೋದ್ರೆ ಶಾಂತಿನಗರ ಬಸ್ ನಿಲ್ದಾಣದಲ್ಲಿ ಒಂದಷ್ಟು ಆ ಜಟಿಲ ಸಮಸ್ಯೆಗಳು ಕೂಡ ಕಾಣ್ತಾ ಇದೆ. ಅಂದ್ರೆ ಕೆಲವೊಂದಷ್ಟು ಶಿವಾಜಿನಗರ ಆಗಿರ್ಬೋದು, ಕೆಂಗೇರಿ ಆಗಿರ್ಬೋದು, ಅಂತಹ ಒಂದು ಬಸ್ ನಿಲ್ದಾಣಗಳೇನಿದೆ, ಸೊ ಅಲ್ಲಿನೂ ಕೂಡ ಒಂದು ಕಿತ್ತೋಗಿರುವಂತಹ ಬಸ್ ನಿಲ್ದಾಣಗಳ ಪಕ್ಕದಲ್ಲಿರುವಂತಹ ಒಂದು ಚಟುವಟಿಕೆಗಳ ಅನೈತಿಕ ಚಟುವಟಿಕೆಗಳ ತಾಣ ಅಂತ ಹೇಳ್ಬೋದು. ಅಂದ್ರೆ ಅಲ್ಲಿ ಆಗುವಂತಹ ಚಟುವಟಿಕೆಗಳು ಈಗಾಗಲೇ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಪೊಲೀಸ್ನವರು ಕೂಡ ಬೀಟನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಕೂಡ ಅದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಕೂಡ ಇರುವಂತದ್ದು. ಅಂದ್ರೆ ಇಲ್ಲಿ ಎದುರುಗಡೆ ಇರುವಂತಹ ಒಂದಷ್ಟು ಜನರ ವಾಸಗಳು ಮಾಡುವಂತಹ ಒಂದು ಪ್ರದೇಶಗಳಿರುವಂತದ್ದು.
ಓಕೆ
ಇಲ್ಲಿ ಕೂಡ ಸಾಗ್ತಾ ಇದೆ ಅರವಿಂದ್.
ವೆಂಕಟೇಶ್ ಈಗ ಸುರಂಗ ಮಾರ್ಗ ಅಂತಕ್ಕಂಥದ್ದು ಬಸ್ ನಿಲ್ದಾಣಗಳ ಕೆಳಭಾಗದಲ್ಲಿ ಇದೆ, ಮಾಡ್ತಾರೆ, ಯಾಕೆ ಅಂತ ಅದು ಗೊತ್ತಾಗಲ್ಲ. ಯಾಕೆ ಅದು ಉಪಯುಕ್ತ ಯಾರಿಗಾಗಬೇಕು, ಅನುಪಯುಕ್ತವಾಗಿ ಪರಿವರ್ತನೆ ಆಗಿದೆ. ಆ ಅಲ್ಲಿ ಉಪಯೋಗ ಆಗಂಥ ಜಾಗದಲ್ಲಿ ಬೇಡದೇ ಇರೋ ವಸ್ತುಗಳನ್ನು ಮತ್ತೊಂದು ಹಾಕ್ತಾರೆ. ಅಥವಾ ಈ ಪಾರ್ಕಿಂಗ್ ವ್ಯವಸ್ಥೆ ಅಂತ ಬರುತ್ತಲ್ಲ, ದೊಡ್ಡ ಮಾಫಿಯಾ ಬೆಂಗಳೂರು ಮಹಾನಗರದಲ್ಲಿ, ದೊಡ್ಡ ಮಾಫಿಯಾ, ಅಲ್ಲೂ ಪಾರ್ಕಿಂಗ್ ಎಲ್ಲ ಕೊಟ್ಟು ವಸೂಲಿ ಮಾಡ್ತಕ್ಕಂಥಕ್ಕೋಸ್ಕರ ಏನಾರು ಇಟ್ಟಿದ್ದಾರಾ, ಅಥವಾ ವೈಯಕ್ತಿಕವಾಗಿ ಕುಡ್ತಾ ಮತ್ತೊಂದಕ್ಕೆ ಅಂತ ಏನಾದ್ರು ಬಿಟ್ಕೊಂಡಿದ್ದಾರಾ? ಅಲ್ಲಿರೋರಾದ್ರೂ ಯಾರು, ಅದನ್ನ ಪ್ರಶ್ನೆ ಮಾಡೋರು ಯಾರು, ಏನು ಕತೆ? ನಿಮ್ಗೇನು ಅನ್ಸುತ್ತೆ ಅಲ್ಲಿ ನೋಡಿದಾಗ, ಆ ಚಿತ್ರಣ ನೋಡಿದಾಗ ವೆಂಕಟೇಶ್?
ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಪಾರ್ಕಿಂಗ್ ಇಲ್ಲಿ ಅಲರ್ಟ್ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಮೂರು ಒಂದು ಕಟ್ಟಡ ಆಗಿರುವಂತದ್ದು ಇದು. ಪ- ಇಲ್ಲಿ ಒಂದು ಸಬ್ವೆ ಮಾರ್ಗವನ್ನ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ಮೇಲೆ ಇರುವಂತಹ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಸೆಕೆಂಡ್ ಮತ್ತೆ ಥರ್ಡ್ ಫ್ಲೋರ್ ಏನಿದೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅಲ್ಲಿ ಕಾಂಟ್ರಾಕ್ಟ್ ಅನ್ನ ಪಡೆದುಕೊಂಡಂತಹ, ಅಂದ್ರೆ ಈಗಾಗಲೇ ಏನೋ ಅಧಿಕಾರದಲ್ಲಿರುವಂತಹ ಕೆಲವೊಂದಷ್ಟು ಅಧಿಕಾರಿಗಳಿರ್ತಾರೆ, ಅವರಿಗೆ ಸಂಬಂಧಪಟ್ಟಂತ ಅವರು ಇದಕ್ಕೆ ಕೊಡುವಂತದ್ದು. ಅಂದ್ರೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಅವರೇ ಮಾಡ್ಕೊಂಡಿರುವಂತದ್ದು. ಇಲ್ಲಿ ನಿರ್ವಹಣೆ ಮಾಡಬೇಕಾದಂತಹ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಒಂದು ಆ, ಜವಾಬ್ದಾರಿ ಇಲ್ಲದೆ ತಮಗೆ ಕೇವಲ ಹಣವನ್ನು ಮಾಡುವ ಉದ್ದೇಶದಿಂದಾಗಿ ಮಾಡ್ತಾ ಇರುವಂತದ್ದು. ಈಗಾಗಲೇ ನೀವು ಹೇಳಿದಂಗೆ ಇಲ್ಲಿ ಅವರು ಹಣ ಹಣವನ್ನು ಮಾಡೋದಷ್ಟೇ ಅವರ ಉದ್ದೇಶ ಆಗಿದೆ ಹೊರತು ಜನರಿಗೆ ಸರಿಯಾದಂತಹ ಸೇವೆಯನ್ನು ಕೊಡಬೇಕು ಅದರಂತೆ ಯಾವುದೇ ರೀತಿಯಾದಂತಹ ಇಲ್ಲ. ಇನ್ನು ಮೇಲೆ ಕೂಡ ದ್ವಿಚಕ್ರ ವಾಹನಗಳ ಒಂದು ಪಾರ್ಕಿಂಗ್ ಆಗಿರ್ಬೋದು, ಕಾರ್ ಪಾರ್ಕಿಂಗ್ ಗಳಾಗಿರ್ಬೋದು, ಎಲ್ಲವೂ ಕೂಡ ವ್ಯವಸ್ಥಿತವಾದಂತಹ ಒಂದು ಹಣವನ್ನು ಮಾಡುವ ಒಂದು ಜಾಲ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ Arvind.
Okay, thank you Venkatesh.